ಹೆಲೋ, ಸ್ನಾನ ಎಲ್ಲ ಮಾಡ್ಕೊಂಡಾಯಿತು. ಇವಾಗ ನಾವು ಫಸ್ಟು ನಾನು ಆ ಪ್ಲೇಟ್ಸಿಗೆ ಅರ್ಶಿನ ಕುಂಕುಮ ಫಿಲ್ ಮಾಡ್ಕೊತೀನಿ. ಅರ್ಶಿನ ಕುಂಕುಮ ಅರ್ಥಾಕ್ಷತೆ ರೆಡಿ ಮಾಡ್ಕೊತೀನಿ. ಅದಾಗಿ ಕಳ್ಸೋದು ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟು ಹಾಂ ಅದು ಸಿಕ್ಕಾಪಟ್ಟೆ ತಿನ್ನಿರೋದು. ಇಲ್ಲಿ ಲೈಟ್ನ ಸೆಟ್ ಮಾಡ್ಕೊತಾ ಇದ್ದೀವಿ. First double sided transparent tape ಹಾಕ್ಕೊಂಡು ಅಲ್ಲಿಂದ ಹೀಗೆ ಸೆಟ್ ಮಾಡ್ಕೊಳ್ಳೋಣ ಅಂತ. ಅದು ಅಂಟ್ತಾ ಇಲ್ಲ, ಸ್ಟಿಕ್ ಆಗ್ತಾ ಇಲ್ಲ. ಒಂದು ನೋಡೋಣ ಬರ್ತದಂತ. ಈ ಕಡೆ ನಾನು ಇಟ್ಕೊತೀನಿ. ನಾವು ಲೈಟ್ ಆಲ್ಮೋಸ್ಟ್ ಈಗ ಸೆಟ್ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಬಾಕಿ ಇದೆ ಸ್ಟಿಕ್ ಮಾಡೋಕ್ಕೆ, ಅದನ್ನ ಅಪ್ಪು ಸ್ಟಿಕ್ ಮಾಡ್ತಾ ಇದ್ದಾರೆ. So this is looking so beautiful. ನಾವೆಷ್ಟು ಚೆನ್ನಾಗಿ ಬರುತ್ತೆ ಅಂದ್ಕೊಂಡೇ ಇರಲಿಲ್ಲ. I am feeling like ಏನೋ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತಿದೆ ನನಗೆ. ಈ ಲೈಟಿಗೂ ತಿರುಪತಿ ವೆಂಕಟೇಶ್ವರನ್ ನೋಡಿ ನೋಡುವಾಗ ಆ ಬ್ಲ್ಯಾಕ್ ಬ್ಯಾಕ್ಗ್ರೌಂಡು, ವೆಂಕಟೇಶ್ವರ, ಅದು ಗ್ಲಾಸಲ್ಲಿ ಲೈಟ್ಸ್ ರಿಫ್ಲೆ ರಿಫ್ಲೆಕ್ಟ್ ಆಗ್ತಾ ಇದೆ. ಸೂಪರ್ ಆಗಿದೆ. ಸೊ ನಾವಿನ್ನು ಮೋಸ್ಟ್ಲಿ ದೀಪ ಹಚ್ಚಿದ ಮೇಲೆ ಹೇಗೆ ಕಾಣುತ್ತೆ ನೋಡಬೇಕು. ಸೂಪರ್ ಆಗಿದೆ, ಸೂಪರ್ ಸೂಪರ್. ನಾನು ಆರತಾಕ್ಷತೆ ರೆಡಿ ಮಾಡ್ಕೊತಿದ್ದೀನಿ. ಅದಕ್ಕೆ ಅಕ್ಕಿ, ಅರಿಶಿನ, ಕುಂಕುಮ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಆರತಾಕ್ಷತೆ ರೆಡಿ ಮಾಡ್ಕೊತೀನಿ. ಇದು ಕಳಸ ಇಡೋಕ್ಕೆ ಅಕ್ಕಿ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಬೇಕು. ಮತ್ತು ಕಳಸಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಕೊಂಡು ನೀರು ಇಟ್ಕೊಳ್ಳೋಣ. ಸೊ ಫಸ್ಟ್ ಆರತಾಕ್ಷತೆ ರೆಡಿ ಮಾಡಿಕೊಂಡು ಮತ್ತು ನೆಕ್ಸ್ಟ್ ಕೆಲಸ. ಈ ಪ್ಲೇಟಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇದರಲ್ಲಿ ಹಾಲು ಇಡಬೇಕು. ಇದರಲ್ಲಿ ಆರತಾಕ್ಷತೆ, ಇದರಲ್ಲಿ ಏನಾದರೂ ಒಂದು ಹಣ್ಣಿಟ್ಟು ಈ ತಟ್ಟೆಯಲ್ಲಿಡೋಣ. ಇನ್ನು ಇದರಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ, ಅರಿಶಿನ ಕುಂಕುಮ ಹಾಕ್ಕೊಂಡಿದ್ದೀನಿ. ಸಾಕನ್ಸುತ್ತೆ. ಅಕ್ಕಿ, ಅರಿಶಿನ, ಕುಂಕುಮ ಹಾಕ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ನಮ್ಮದು ಕಳಸ ಇಟ್ಕೊಂಡು ನೀರು ತುಂಬಿಸ್ಕೊಳ್ಳೋಣ. ನಾನು ಕಳಸಕ್ಕೆ ಅರಿಶಿನ ಕುಂಕುಮ ಹಚ್ಕೊಂಡೆ, ಮತ್ತು ಅಕ್ಕಿ ಮತ್ತು ಇದೆಲ್ಲ ಏನೋ ಅರಿಶಿನ ಕುಂಕುಮ ಮತ್ತು ಕಳಸದಲ್ಲೂ ಅರಿಶಿನ ಕುಂಕುಮ ನೀರು ಹಾಕ್ಕೊಂಡು ಮೂರೆಲೆ ಇಟ್ಕೊಂಡು ಕಾಯಿನ ಇಟ್ಕೊಂಡಿದ್ದೀನಿ. ಇದು ನಮ್ಮ ಮನೆಯ ಲಕ್ಷ್ಮಿ, ನಮ್ಮ ಮನೆಯ ಮುದ್ದು ಲಕ್ಷ್ಮಿ. ಇನ್ನು ಇದನ್ನು ನಾವಿಲ್ಲಿ ಇಟ್ಕೊಂಡು ಸ್ಟ್ಯಾಂಡ್ ಮೇಲೆ ಇಟ್ಕೊಂಡು ಎಲ್ಲ ಸೆಟ್ ಮಾಡ್ಕೊಳ್ಳೋಣ. ಸೊ ಆಲ್ಮೋಸ್ಟ್ ರೆಡಿ ಆಗಿದೆ. ಇವತ್ತು ಲೇಟ್ ಆಗೋಯ್ತು, ಆಲ್ರೆಡಿ ಎಂಟೂವರೆ ಆಯಿತು. ಇನ್ನು ಅದಕ್ಕೆ ನಾನು ಊದಿನ ಕಡ್ಡಿ ಹಚ್ಚೋದು ಬೇಡ ಅಂತ ಜಸ್ಟ್ ದೀಪ ಒಂದು ಹಚ್ಕೊಂಡಿದ್ದೀನಿ. ಹೂವೆಲ್ಲ ಇಟ್ಕೊಂಡು ದೀಪ ಹಚ್ಕೊಂಡೆ, ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡೆ ಫೋಟೋಗೆ. ಹಾಗೆ ಹೂವು ಇಟ್ಟು ಕಳಸ ಇಟ್ಟು, ಕಳಸಕ್ಕೆ ಮಾತ್ರ, ಲಕ್ಷ್ಮೀ ದೇವಿಗೆ ಮಾತ್ರ ದೀಪ ಹಚ್ಚಿಟ್ಟಿದ್ದೀನಿ. ಇನ್ನು ಬೆಳಗ್ಗೆ ಬೇಗ ಎದ್ದು ಊದಿನ ಕಡ್ಡಿ ಧೂಪ ಎಲ್ಲ ಹಚ್ಚಿ ಪೂಜೆ ಮಾಡೋಣ. ಸೊ ಹೀಗೆ ಕಾಣ್ತಾ ಇದೆ ಫೈನಲ್ ಮೇಕ್ ಓವರ್. ಇಲ್ಲಿ ಕುತ್ಕೊಂಡು ನಾನು ಎಕ್ಸ್ಪೀರಿಯನ್ಸ್ ಮಾಡುವಾಗ ನಂದು ವೈಬೇ ಬೇರೆ ಇದೆ. I don't know ವೀಡಿಯೋದಲ್ಲಿ ಫೋಟೋದಲ್ಲಿ ಎಷ್ಟು ಜಸ್ಟಿಫಿಕೇಷನ್ ಸಿಗ್ತಿದೆ ಇದಕ್ಕೆ ಅಂತ, ಬಟ್ ಇಲ್ಲಿ ಕುತ್ಕೊಂಡು ಪೂಜೆ ಮಾಡುವಾಗ ಒಂದು ವೈಬ್, ಒಂದು ಸಮಾಧಾನ ಸಿಗ್ತಾಯಿದೆ ನನಗೆ. ಓಕೆ, ಸೊ ನಾಳೆ ಬೆಳಗ್ಗೆ ನಾನು ವ್ಲಾಗ್ ತೊಗೊತೀನಿ, ಬೆಳಗ್ಗೆ ಎದ್ದು ಪೂಜೆ ಮಾಡೋದು. ಸೊ ಇವತ್ತಿಗೆ ಸದ್ಯಕ್ಕಿಷ್ಟೇ.
ಸಮಸ್ತ ಜಗತಾಂ ಮಧುಕೈಟಭಾರೇ ವಕ್ಷೋ ವಿಹಾರಿಣಿ ಮನೋಹರ ದಿವ್ಯಮೂರ್ತೆ ಶ್ರೀಸ್ವಾಮಿ ನಿಶ್ರಿತ ಜನಪ್ರಿಯ ದಾನಶೀಲೆ ಶ್ರೀ ವೆಂಕಟೇಶ ದಯಿತೆ ತವ ಸುಪ್ರಭಾತಂ. ಮಾತಃ ಸಮಸ್ತ ಜಗತಾಂ ಮಧುಕೈಟಭಾರೇ ವಕ್ಷೋ ವಿಹಾರಿಣಿ ಮನೋಹರ ದಿವ್ಯಮೂರ್ತೆ ಶ್ರೀಸ್ವಾಮಿ ನಿಶ್ರಿತ ಜನಪ್ರಿಯ ದಾನಶೀಲೆ ಸಮಸ್ತ.
ಗುಡ್ ಮಾರ್ನಿಂಗ್, ಇದು ನೆಕ್ಸ್ಟ್ ಡೇ. ಸೊ ಪೂಜೆ ಎಲ್ಲ ಆಯಿತು. ತುಳಸಿ ದೇವಿಗೆ ಪೂಜೆ ಮಾಡಿಕೊಂಡೆ, ರಂಗೋಲಿ ಎಲ್ಲ ಹಾಕ್ಕೊಂಡೆ, ಸ್ವಲ್ಪ ರಂಗೋಲಿ ಹೂವು ಸ್ವಲ್ಪ ಕಲರೆಲ್ಲ ಇಟ್ಕೊಂಡು ತುಳಸಿ ದೇವಿಗೆ ಪೂಜೆ ಮಾಡಿಕೊಂಡೆ. ಇನ್ನು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಬಾಗಿಲಿಗೆ ಹೂವು ಇಟ್ಕೊಂಡು ಇದಾಯಿತು. ಇನ್ನು ದೇವ್ರ ಮನೆಗೆ ಹೂವು ಇಟ್ಕೊಂಡು ದೇವ್ರದ್ದು ಪೂಜೆ ಆಯಿತು. ಹಿಂಗೆ ಕಾಣಿಸ್ತಿದೆ ನಮ್ಮದು ದೇವರ ಮನೆ. ನಾನು ಮೇಲಿಂದ ಸೊ ಇಲ್ಲಿ ಅಯೋಧ್ಯೆಯಿಂದ ರಾಮ ಬಂದಿದ್ದಾರೆ, ಅವ್ರನ್ನಿಟ್ಟಿದ್ದೀವಿ. ಮತ್ತು ಇಲ್ಲಿ ನವಿಲ್ಕರಿ, ಆಂಜನೇಯ, ಚಾಮುಂಡೇಶ್ವರಿ, ಲಕ್ಷ್ಮೀ ದೇವಿ, ಕಳಶ, ಸಾಯಿಬಾಬಾ, ಮತ್ತು ರಾಘವೇಂದ್ರ ಸ್ವಾಮಿ. ತುಪ್ಪ ದೀಪ ಹಚ್ಚಿದ್ದೀನಿ ರಾಘವೇಂದ್ರ ಸ್ವಾಮಿಗೆ. ಮತ್ತು ಅಲ್ಲೊಂದು ಗಣಪತಿ ಇದ್ದಾರೆ, ಇಲ್ಲೊಂದು ಲಕ್ಷ್ಮೀ ದೇವಿ, ಇಲ್ಲಿ ಶಿವ ಪಾರ್ವತಿ, ಇಲ್ಲಿ ಇಲ್ಲಿ ಲಕ್ಷ್ ಲಕ್ಷ್ಮೀ ನಾರಾಯಣ, ಇಲ್ಲಿ ಗಣಪತಿ, ಅಯ್ಯಪ್ಪ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಇಲ್ಲಿ ಲಕ್ಷ್ಮೀ ದೀಪ ಹಚ್ಕೊಂಡಿದ್ದೀನಿ, ಕಾಮಾಕ್ಷಿ ದೀಪ ಮತ್ತು ಲಕ್ಷ್ಮಿಗೆ ಎರಡು ದೀಪ ಹಚ್ಚಿದ್ದೀನಿ. ಅಲ್ಲಿ ರಾಘವೇಂದ್ರ ಸ್ವಾಮಿಗೆ ತುಪ್ಪ ದೀಪ ಹಚ್ಚಿದ್ದೀನಿ, ಇಲ್ಲೊಂದು ದೀಪ ಹಚ್ಕೊಂಡಿದ್ದೀನಿ.
ಹೀಗೆ ಕಾಣಿಸ್ತಿದೆ ನಮ್ಮನೆ ದೇವರು. ಹಣ್ಣು, ಹಾಲು, ನೀರು, ಮತ್ತು ಇಲ್ಲಿ ಇನ್ನೊಂದು ದೀಪ ಹಚ್ಕೊಂಡಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು, ಸಮಾಧಾನ. ದೇವರಿಗೆ ಇದು ತುಳಸಿ ಹಾರ ತಂದಿದ್ದೆ, ಅದಿಟ್ಟು ಅದನ್ನ ಇಟ್ಟಿದ್ದೀನಿ. ರಾಘವೇಂದ್ರ ಸ್ವಾಮಿಗೆ ತುಳಸಿ ಅಂದರೆ ಇಷ್ಟ, ಅವ್ರಿಗೂ ಇಟ್ಟಿದ್ದೀನಿ. ಮತ್ತು ಲಕ್ಷ್ಮೀನಾರಾಯಣಗೂ ಮಲ್ಲಿಗೆ ಇಟ್ಟು ಪೂಜೆ ಮಾಡಿದೆ. ಸೊ ಪೂಜೆ ಮುಗೀತು. ಸೊ ಇದಾಗಿತ್ತು ಗೈಸ್ ನಮ್ಮ ರೂ ಪೂಜಾ ರೂಮಿಂದು ಮೇಕ್ ಓವರ್ ಮತ್ತು ಲಕ್ಷ್ಮಿನ ಕೂರಿಸಿದ್ದು vlog. Thank you all for watching. Lots of love. Tata, bye bye, see you. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. Thank you so much. Bye. Okay guys, ನಾನಿನ್ನು ಆಫೀಸಿಗೆ ಹೊರಟೆ. ಟಯರ್ಡ್ ಆಗಿದೆ, ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಟಯರ್ಡ್ ಲುಕ್ ಇದೆ. ನಮ್ಮ ದೇವ್ರ ಮನೆ ಹೀಗೆ ಕಾಣಿಸುತ್ತೆ ಹೀಗೆ. ಸೊ ಇನ್ನು ನಾನು ಆಫೀಸಿಗೆ ಹೊರಟೆ. ಇನ್ನು ಪ್ರಾಬಬ್ಲಿ ಅಲ್ಲಿಂದ ನಾನು ಚಿತ್ರದುರ್ಗಕ್ಕೆ ಹೋಗ್ಬೋದು ಸಂಜೆ ಆಫೀಸ್ ಮುಗಿಸ್ಕೊಂಡು. ಸೊ ಎಸ್ ಗೈಸ್, ಇದಾಗಿತ್ತು ನಮ್ಮ ಪೂಜೆ ರೂಮ್ ಮೇಕ್ ಓವರ್ ಮತ್ತು ಕಳಸನ ಇಟ್ಟಿದ್ದು, ಪೂಜೆ ಮಾಡಿದ್ದು ಲಕ್ಷ್ಮೀ ದೇವಿಗೆ, ವೆಂಕಟೇಶ್ವರನ ಮನೆಗೆ ಕರ್ಕೊಂಡು ಬಂದಿದ್ದು ಹೀಗಿತ್ತು. Thank you all for ಫೋ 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 ಅಂತೆ. Thank you all for watching. Lots of love. Tata, bye bye, see you, take care.
Praja Rama पूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलम्।
Srinivasa Govinda Shri Venkatesha Govinda Bhaktavatsala Govinda Bhagavata Priya Govinda Govinda Hari Govinda Venkataramana Govinda Govinda Hari Govinda Venkataramana Govinda. Shri.